ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ತನಿಖೆ ನಡೆಸುತ್ತಿರುವಂತಹ ಎಸ್ ಐ ಟಿಯ ವಿರುದ್ಧವೇ ಕೂಡ ಪ್ರತಿಪಕ್ಷಗಳು ಒಂದಷ್ಟು ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇರುವಂಥದ್ದು, ಒಂದಷ್ಟು ಪ್ರಶ್ನೆಗಳನ್ನ ಎತ್ತಾ ಇರುವಂಥದ್ದು. ಈ ಪ್ರಕರಣವನ್ನ ಎನ್ I ಎಗೆ ಕೊಡಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಎಸ್ ಐ ಟಿ ತನಿಖೆ ಸರಿಯಾದ ಹಾದಿಯಲ್ಲಿ ಸಾಗ್ತಾ ಇದೆಯಾ ಅಥವಾ ಎನ್ I I ಎಗೆ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೊಡೋಕ್ಕೆ ಸಾಧ್ಯ ಇದೆಯಾ ಇಂಥ ಸಂದರ್ಭದಲ್ಲಿ? ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಬಿಜೆಪಿಯ ಮುಖಂಡರು ಮತ್ತು ಜೊತೆಗೆ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದಂತಹ ಪಿ ರಾಜೀವ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ.
ಈ ಷಡ್ಯಂತ್ರದ ಭಾಗ ಏನಿತ್ತು ಅಂದರೆ, ನಮಗೆ ಯಾಕೆ ಮೊದಲು ಎಸ್ ಐ ಟಿ ಸರಿಯಾದ ಮಾರ್ಗದಲ್ಲಿ ಸಾಗಲಿಲ್ಲ ಅಂತ ನಾವು ಆರೋಪ ಮಾಡ್ತಾ ಇದ್ದೀವಿ ಅಂದರೆ, ಎಕ್ಸ್ಯೂಮ್ ಮಾಡಲಿಕ್ಕೆ ಅಂದರೆ ಶವವನ್ನು ಹೊರತೆಗಿಲಿಕ್ಕೆ ನ್ಯಾಯಾಧೀಶರನ್ನು ಬಿಟ್ಟು ಬೇರೆ ಯಾರಿಗೂ ಅಧಿಕಾರ ಇಲ್ಲ. ಒಬ್ಬ ವ್ಯಕ್ತಿ ಸ್ಕಲ್ ತಂದು ಇಟ್ಟ ತಕ್ಷಣ ಇನ್ವೆಸ್ಟಿಗೇಷನ್ ಯಾವ ದಾರಿಯಲ್ಲಿ ಹೋಗಬೇಕಿತ್ತು? ಆ ಸ್ಕಲ್ ಎಲ್ಲಿಂದ ತಂದೆ, ಅದು ಹೂತಿಟ್ಟ ಜಾಗ ಯಾವುದು, ಫಸ್ಟು ಅದರ ಪಂಚನಾಮೆ ಆಗಬೇಕಿತ್ತು. ಆ ನಂತರ ಆ ಶವ ಯಾರ್ದು, ಅವನು ಹೇಗೆ ಸತ್ತ, ಯಾವತ್ತು ಕ್ರಿಮೇಷನ್ ಆಗಿತ್ತು, ಅದು ಎಲ್ಲದೂ ಇನ್ವೆಸ್ಟಿಗೇಷನಲ್ಲಿ ಬರಬೇಕಿತ್ತು. ಇವರು ಅದನ್ನು ಬಿಟ್ಟರು. ಅವನು ಹೇಳಿದ ಜಾಗವನ್ನೆಲ್ಲ ಜೆ ಸಿ ಬಿ ತಗೊಂಡೋಗಿ ಆಗಿದ್ರು. ಮೂವತ್ತಡಿ ಯಾರಾದರೂ ವ್ಯಕ್ತಿ ಹೂಳಕ್ಕೆ ಸಾಧ್ಯನಾ?
ಅದು ಇಪ್ಪತ್ತು ಇಪ್ಪತ್ತೈದು ಗುಂಡಿ,
ಅಂದರೆ ಇಪ್ಪತ್ತಿಪ್ಪತ್ತೈದು ಗುಂಡಿಗಳನ್ನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರು ಅದಕ್ಕೆ. ಎಸ್ ಐ ಟಿ ಪ್ರಾರಂಭದಲ್ಲೇ ಆ ದಾರಿ ತಪ್ಪಿಬಿಡ್ತು. ಈಗ ಎಸ್ ಐ ಟಿ ಏನೂ ಸಿಕ್ಕಿಲ್ಲ ಅಂತ ಇಲ್ಲಿ ಹೊರಟಿದೆ. ಪೊಲಿಟಿಕಲ್ ನರೇಟಿವ್ ಹೇಗಿರುತ್ತೆ, ಅಲ್ಲಿ ಒಂದು ವೇಳೆ ಯಾವುದಾದ್ರೂ ಆಕಸ್ಮಿಕವಾಗಿ ಒಂದು ಮಹಿಳೆಯ ಮೂಳೆ ಸಿಕ್ಕಿಬಿಟ್ಟಿದ್ರೆ ವಾತಾವರಣನೇ ಬದಲಾಗ್ಬಿಡ್ತಿತ್ತು.
ಹ್ಮ್ ಹ್ಮ್ ನಾವು ಮಾಡಿದ್ದೆ ಸರಿ ಅಂತಾದ್ರು.
ಹಾಂ, ಈ ಮಹಿಳೆ ಇಂಥವ್ರದ್ದು ಇಂಥವ್ರದ್ದು ಅಂತ ಹೇಳಿ ಏನೇನೋ ಸೃಷ್ಟಿ ಕಟ್ಟಿಬಿಡ್ತಿದ್ರು. ದೈವೇಚ್ಛೆ ಅಲ್ಲಿ ಒಂದು ಕೂಡ ಮಹಿಳೆಯ ಮೂಳೆ ಸಿಗಲಿಲ್ಲ ಅಂತ ಹೇಳಿ ಇನ್ನು ಎಸ್ ಐ ಟಿ ಇನ್ನು ನಮ್ಮ ಮೇಲೆ ಜನ ತಿರುಗ್ತಾರೆ ಅನ್ನೋ ಕಾರಣಕ್ಕೆ ಇನ್ನಾದರೂ ಸತ್ಯ ತರೋಣ ಅಂತ ಹೋದಾಗ ಇದೆಲ್ಲ ಸಿಕ್ಕಿದೆ.
ಅಂದ್ರೆ ಹದಿನೈದು ಇಪ್ಪತ್ತು ದಿವಸಗಳಾದ ನಂತರ ಪಬ್ಲಿಕ್ ಪಬ್ಲಿಕ್ ಅಲ್ಲಿ ನೆರೆಟಿವ್ ಚೇಂಜ್ ಆದ ನಂತರ ಈ ಥರ.
ಹಾಂ, ಎಸ್ ಐ ಟಿ ರಿವರ್ಸ್ ಆಗಿರುವಂಥದ್ದು.
ಓಕೆ.
ಹಾಗಾಗಿ ಒಂದು ವೇಳೆ ಅಲ್ಲಿ ಇವರೇನು ಆರೋಪ ಮಾಡ್ತಿದ್ದಾರೆ, ಆ ಹೆಣ್ಣು ಮಗಳ ಮೂಳೆ ಸಿಗದೇ ಇದ್ದರೂ ಬೇರೆ ಯಾವುದೋ ಮಹಿಳೆಯ ಮೂಳೆ ಸಿಕ್ಕಿದ್ರು ನರೇಟಿವ್ ಬೇರೆ ದಾರಿಯಲ್ಲಿ ಹೋಗ್ತಿತ್ತು.
ಹ್ಮ್ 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 ಹ್ಮ್
ಇದನ್ನ ಧರ್ಮಕ್ಷೇತ್ರದ ಮೇಲೆ ದೊಡ್ಡ ಆರೋಪ ಬಂದ್ಬಿಡ್ತಿದ್ರು, ನೂರಾರು ಕತೆ ಕಟ್ಟಿಬಿಡ್ತಿದ್ರು. ಈಗ ಏನೂ ಇಲ್ಲದೆ ಇಲ್ಲದೇ ಇರೋ ಹೆಣ್ಣು ಮಗಳನ್ನ ಅನನ್ಯನ ಸೃಷ್ಟಿ ಮಾಡಿದ್ರು.
ಹ್ಮ್
ಅದೇ ರೀತಿ ಆ ಮೂಳೆಗೆ ಏನೇನೋ ಕತೆ ಕಟ್ಟಿ ಆ ಹೆಣ್ಣುಮಗಳನ್ನ ಒಂದು ಸೃಷ್ಟಿ ಮಾಡಿ ಆ ಹೆಣ್ಣುಮಗಳಿಗೆ ಒಂದು ನೂರಾರು ಸಾರಿ ಬಲಾತ್ಕಾರ ಮಾಡಿಸಿ ಸೃಷ್ಟಿ ಮಾಡಿಬಿಡ್ತಿದ್ರು ಇವರೆಲ್ಲ.
ದಿಕ್ಕೇ ತಪ್ಪಿ ಹೋಗ್ತಿತ್ತು.
ಬಟ್ ಹಾಂ
ಹಾಗಾಗಿ ಎಸ್ ಐ ಟಿ ಮೊದಲನೇದಾಗಿ ಪ್ರಾಥಮಿಕವಾಗಿ ಹೋಗೋ ದಾರಿಯಲ್ಲಿ ಹೋಗಿಲ್ಲ, ಈಗ ಪ್ರಾರಂಭ ಮಾಡಿದೆ, ಆದರೆ ನನಗೆ ಸಾಲ್ತಾ ಇಲ್ಲ.
ಹ್ಞೂ ಹ್ಞೂ
ಎಸ್ ಐ ಟಿ ಇನ್ವೆಸ್ಟಿಗೇಷನ್ನು ಇದು ರಾಜಕೀಯ ಮುಖಂಡರನ್ನ ಟಚ್ ಮಾಡಬಹುದಾ, ಹೊರ ರಾಜ್ಯದಲ್ಲಿ ಇರುವಂತಹ ಮುಖಂಡರನ್ನ ಟಚ್ ಮಾಡಬಹುದಾ, ಅಂತಾರಾಷ್ಟ್ರೀಯ ಜಾಲವನ್ನು ಕಂಟ್ರೋಲ್ ಮಾಡಬಹುದಾ, ಅವ್ರನ್ನ ಕಸ್ಟಡಿಗೆ ತಗೊಳ್ಬಹುದಾ, ಅದು ಅಧಿಕಾರನೇ ಇಲ್ಲ ಎಸ್ ಐ ಟಿಗೆ. ಹಾಗಾಗಿ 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 ಈ ಎಲ್ಲ ಅಂಶಗಳನ್ನು ಪರಿಗಣನೆ ಮಾಡಿದರೆ ಎಸ್ ಐ ಟಿ ವಾಲಂಟರಿಯಾಗಿ ಇದು ದೊಡ್ಡ ವ್ಯಾಪಕ ಜಾಲ ಇದೆ, ಅಂತಾರಾಷ್ಟ್ರೀಯ ಮಟ್ಟದ ಜಾಲ ಇದರಲ್ಲಿ ಇದೆ.
ಹಣದ ವ್ಯವಹಾರ ಕೂಡ ಎಲ್ಲ ಆಗಿರುವಂಥದ್ದು ಅಂತ ಆರೋಪ. ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಮೇಲಿನ ತನಿಖಾ ಸಂಸ್ಥೆ ಕೈಗೊಳ್ಳಬೇಕು ಅಂತ ಹೇಳಿ ಇವರೇ ಅಫಿಡವಿಟ್ ಹಾಕೋದು ಬಹಳ ಒಳ್ಳೆಯದು ಎಸ್ ಐ ಟಿ ಅವರು.
ಓಕೆ ಓಕೆ
ಇಲ್ಲ ಅಂದರೆ ಈ ಸರ್ಕಾರ ಎನ್ I ಎಗೆ ವಹಿಸಬೇಕು ಅಂತ ಮೊದಲಿನಿಂದನೂ ಒತ್ತಾಯ ಮಾಡ್ತಾ ಇದ್ದೇವೆ. ಈ ಸರ್ಕಾರ ಆ ತೀರ್ಮಾನವನ್ನು ತಗೊಳ್ಳೋದು
ಆ ಥರದ್ದು ಏನಾದರೂ ಕೂಡ ಅಂತರ್ ಅಂತರ್ ಅಂದರೆ ವಿದೇಶದಿಂದ ಒಂದಷ್ಟು ಮೂ ಹಣ ಬಂದಿರುವಂಥ ಸಂಬಂಧಪಟ್ಟ ಸಂಶಯ ಸಂಶಯ ಇದ್ದರೆ, ಈಗ ಮುಸುಗುದಾರಿ ಬಗ್ಗೆ ಕೂಡ ಒಂದಷ್ಟು ಸಂಶಯ ಇರುವಂಥ ಇವೆಲ್ಲ ಹಿನ್ನೆಲೆಯಲ್ಲಿ ಕೂಡ ಅವರೇ ವಾಲಂಟಿಯರ್ ಕೂಡ ಇದನ್ನ ಬೇರೆ ತನಿಖೆಗೆ ಮಾಡ್ಬೋದು ಎನ್ ಅಂತ ಇವರು ಅಫಿಡವಿಟ್ ಹಾಕ್ಬಹುದಾ?
ಅಲ್ಲ. ವಿಶೇಷವಾಗಿ ಎಲ್ಲ ತನಿಖಾ ಸಂಸ್ಥೆಗೆ ಆ ಅಧಿಕಾರ ಇದ್ದೇ ಇದೆ.
ಹ್ಞೂ ಹ್ಞೂ
ವ್ಯಾಪ್ತಿ ಮೀರಿದಾಗ ಇದರಲ್ಲಿ ಇಂಥ, ಯಾಕೆಂದರೆ ಸಿ ಆರ್ ಪಿ ಸಿ ಅಥವಾ ಬಿ ಎನ್ ಎಸ್ ಭಾರತ ನ್ಯಾಯ ಸಂಹಿತೆ ಇದು ಆ ಸ್ಪೆಸಿಫಿಕ್ ವ್ಯಾಪ್ತಿಯನ್ನು ಮಾತ್ರ ಕೊಡುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರಿಗೆ ತನಿಖೆ ಮಾಡೋದಕ್ಕೆ ಬಿ ಎನ್ ಎಸ್ ಎ ಅಧಿಕಾರ ಕೊಡಲ್ಲ. ಆವಾಗ ಸಹಜವಾಗಿ ಸಹಜವಾಗಿ ಬಿ ಎನ್ ಎಸ್ ಪ್ರಕಾರನೇ ನಿಯಮಾವಳಿಯ ಅಡಿಯಲ್ಲೇ ಇದು ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತೇಳಿ ಇವರೇ ರಿಕ್ವೆಸ್ಟ್ ಮಾಡಬಹುದು.
ಪೊಲೀಸರ ಮೇಲೆ ಏನಾದರೂ ಕೂಡ ಎಸ್ ಐ ಟಿ ಮೇಲೆ ಒತ್ತಡ ಸರ್ಕಾರದಿಂದ ಇದೆಯಾ ಅಂತ ಅನ್ಸುತ್ತೆ. ಯಾಕಂದ್ರೆ ಮೊದಲು ಆರಂಭದಲ್ಲಿ ನೀವು ತನಿಖೆ ಮಾಡಿ ಗುಂಡಿಗಳಾಗಿ ಅಂತಂದ್ರು.
ನನಗೆ ನನಗೆ ಎಸ್ ಐ ಟಿ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಂಡಿಲ್ಲ, ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಓಕೆ
ಮುಡಾ ಕೇಸ್ನಲ್ಲಿ ಎಸ್ ಐ ಟಿ ನಡೆದುಕೊಂಡಿದ್ದ ಹಾಗೆ, ಅದೇ ರೀತಿ ಎಸ್ ಟಿ ಕಾರ್ಪೊರೇಷನ್ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಎಸ್ ಐ ಟಿ ನಡೆದುಕೊಂಡಿದ್ದ ಹೇಗೆ, S I T charge sheet ಕೊಡ್ತು, ನಿರ್ದೋಷಿ ಅಂತ ಹೇಳ್ಬಿಡ್ತು.
ಹ್ಞೂ
ಯಾರು ನಿರ್ದೋಷಿ ಅಂತೇಳಿ ಎಸ್ ಐ ಟಿ ಹೇಳಿದೆ, ಆ ನಿರ್ದೋಷಿಗೆ ಸಂಬಂಧ ಇರುವಂತಹ ವ್ಯಕ್ತಿಗಳಿಂದ ಐದು ಕೋಟಿ ರೂಪಾಯಿ ಇ ಡಿ ಸೀಸ್ ಮಾಡಿದೆ. ಎಸ್ ಐ ಟಿ ಯಾಕೆ ಸೀಸ್ ಮಾಡಲಿಲ್ಲ ಐದು ಕೋಟಿ? ಅದು ಎಸ್ ಟಿ ಹಣ ಅಲ್ವಾ? ಅಂದರೆ ಎಸ್ ಐ ಟಿ ಈ ರಾಜ್ಯದಲ್ಲಿ ವಿಶ್ವಾಸಾರ್ಹತೆಯನ್ನು ಕಳೆದುಕೊಂಡಿದೆ, ರಾಜಕೀಯ ಸರ್ಕಾರದ ಅಣತಿಯಂತೆ ಕೆಲಸ ಮಾಡ್ತಾ ಇದೆ ಅನ್ನೋದು ನನ್ನ
ಈ ಪ್ರಕರಣದಲ್ಲಿ ಎಸ್ ಐ ಟಿ ವಿಶ್ವಾಸಾರ್ಹತೆ ಕಳೆದುಕೊಂಡಿದೆ ಅನ್ನೋದಕ್ಕೆ ಈ ಪ್ರಕರಣದಲ್ಲಿ ಧರ್ಮಸ್ಥಳ ಪ್ರಕರಣದಲ್ಲಿ ಯಾವ ರೀತಿ ಅನುಮಾನ ಬರುತ್ತೆ ಸರ್? ಒಂದು ಪೊಲೀಸ್ ಅಧಿಕಾರಿಯಾಗಿ ಕೂಡ.
ಮೊದಲನೇ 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 ಹಂತನೇ ಇವರು ಪೊಲಿಟಿಕಲ್ ಇನ್ಫ್ಲೂಯೆನ್ಸಲ್ಲಿ ನೀವಿಷ್ಟು ಅಗದು ಬಿಡಿ, ಅದರಲ್ಲಿ ಒಂದು ನಾಲ್ಕಾರು ಶವ ಯಾವುದಾದ್ರೂ ಸಿಗ್ತವೆ, ಶವ ಸಿಕ್ಕ ತಕ್ಷಣ ಆ ಶವದ ಡಿಟೇಲ್ ಡಿಟೇಲ್ ತಗೊಂಡು ಅದರ ಎನ್ಕ್ವೈರಿ ಮಾಡಿಕೊಂಡು ಅದರ ಡಿಟೆಕ್ಷನ್ ಮಾಡ್ಕೊಂಡು ಹೋಗೋಣ ಅನ್ನೋದನ್ನು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಸ್ ಐ ಟಿ ನಿಯಮಾನುಸಾರ ಒಬ್ಬ ಸ್ಕಲ್ ತಂದಿಟ್ಟ ಮೇಲೆ ಅವನ ಸ್ಕಲ್ ಎಲ್ಲಿಂದ ತೆಗೆದ ಅದು ಪಂಚನಾಮೆ ಆಗಬೇಕಿತ್ತು, ಇವತ್ತಿನವರೆಗೆ ಪಂಚನಾಮ ಮಾಡಿಲ್ಲ ಅದು.
ಹ್ಮ್ ಮೊದಲು ಅಫೆನ್ಸ್ ಅದೇ ಆಗಿತ್ತು ತಂದುಕೊಟ್ಟಂತ ವ್ಯಕ್ತಿ.
ಹಾಂ ಅಲ್ಲ, ಇನ್ವೆಸ್ಟಿಗೇಷನ್ ದಾರಿ ಅಲ್ಲಿಂದನೇ ಪ್ರಾರಂಭ ಆಗಬೇಕು.
ಹ್ಮ್
ಸಿ ಆರ್ ಪಿ ಸಿಯಲ್ಲಿ ಬಿ ಎನ್ ಎಸ್ ಅಲ್ಲಿ ಅಲಿಬಿ ಅಂತ ಹೇಳ್ತಾರೆ. ಪ್ರಕರಣದ ಲಿಂಕ್ನ ಮೂಲಕನೇ ಹೋಗಬೇಕು. ಆ ಆ ಲಿಂಕನ್ನೇ ಡಿಲಿಂಕ್ ಮಾಡ್ಕೊಂಡಿದ್ದಾರೆ. ಪ್ರಾರಂಭದಲ್ಲೇ ಎಸ್ ಐ ಟಿ ತಪ್ಪಿದೆ. ಹಾಗಾಗಿ ಎಸ್ ಐ ಟಿಯಿಂದ ಈಗ ಪಬ್ಲಿಕ್ ಒಪಿನಿಯನ್ ವಿಶ್ವಾಸ ಉಳಿಸ್ಕೋಬೇಕು ಅನ್ನೋದಕ್ಕೆ ಹೀಗೆ ಮಾಡ್ತಿರಬಹುದು, ಬಿಟ್ಟರೆ ನನಗೆ ಇವರು ಆಳವಾಗಿ ಮೂಲ ಕಿಂಗ್ ಪಿನ್ ಯಾರಿದ್ದಾರೆ ಅವರವರೆಗೂ ಹೋಗ್ತಾರೆ ಅಂತ ನನಗೆ ವಿಶ್ವಾಸ ಇಲ್ಲ.
ಹ್ಮ್ ಷಡ್ಯಂತ್ರ ಇರುವಂತ ಸಂಬಂಧಪಟ್ಟಂತೆ ಸಾಬೀತು ಮಾಡೋಕ್ಕಾಗುತ್ತೆ ಇವ್ರ ಕೈಲಿ ಅಂತ ಅನ್ಸುತ್ತಾ, ಅಥವಾ ಷಡ್ಯಂತ್ರ ಇದೆ ಅಂತ ನಿಮ್ಮ ಅಭಿಪ್ರಾಯ ಇದೆಯಾ?
ಇದು ಕ್ಲಿಯರ್ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇಲ್ಲದೇ ಇರೋ ಅನನ್ಯನ ಸೃಷ್ಟಿ ಮಾಡಿದರು, ಸ್ಕಲ್ ಯಾರದ್ದೋ ತಂದು ಇದು ಅವ್ರದ್ದೇ ಅಂತ ಹೇಳಿ ಹೇಳೋದಕ್ಕೆ ಪಿಕ್ಚರ್ನ ಕ್ರಿಯೇಟ್ ಮಾಡಿದರು. ಇವ್ರದ್ದು ಮುಂದಿನ ಪಿಕ್ಚರ್ ನೋಡೋದಕ್ಕೆ ಮುಂಚೆನೇ ಪಬ್ಲಿಕ್ ಎಸ್ ಐ ಟಿ ಮೇಲೆ ಯಾವಾಗ ಆರೋಪ ಮಾಡೋಕೆ ಹಿಡೀತು ಆವಾಗ ಈ ದಾರಿ ಹೋಗಿದೆ.
ಓಕೆ
ಹಾಗಾಗಿ ಎಸ್ ಐ ಟಿ ಸರಿಯಾದ ದಾರಿಯಲ್ಲಿ ಮೊದಲು ತನಿಖೆ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಇನ್ನು ಮುಂದೆ ಸರಿಯಾದ ದಾರಿಯಲ್ಲಿ ಹೋಗಬಹುದು ಅನ್ನೋ ವಿಶ್ವಾಸ ನನಗಿದೆ.
ಸರ್, ಎನ್ I ತನಿಖೆಗೆ ಆಗ್ರಹಿಸ್ತಾ ಇರುವಂಥ ಸ್ವಾಮೀಜಿಗಳು ಭೇಟಿ ಮಾಡಿರುವಂಥದ್ದು, ಒಂದಷ್ಟು ರಾಜಕೀಯ ಮುಖಂಡರು ಕೂಡ ಎನ್ I ತನಿಖೆಗೆ ಅಂತ ಗೃಹ ಸಚಿವ, ಕೇಂದ್ರ ಗೃಹ ಸಚಿವರು ಕೂಡ ಅಮಿತ್ ಶಾ ಅವರಿಗೆ ಮನವಿ ಮಾಡಿರುವಂಥದ್ದು. ಸರ್ಕಾರದ ಪರ್ಮಿಷನ್ ಇಲ್ಲದೇನೆ ಅಥವಾ ಸರ್ಕಾರ ಅನುಮತಿ ಕೊಡದೇನೆ ವಾಲಂಟರಿಯಾಗಿ ಸುಮೋಟೋವಾಗಿ ಏನಾದರೂ ಕೂಡ ಎನ್ I ಕೊಡುವಂತಹ ಅವಕಾಶ ಇದೆಯಾ ಸರ್?
ಇಲ್ಲ, ಒಂದು law and order comes under state list.
ಹ್ಮ್
ಸಂವಿಧಾನದಲ್ಲಿ ಪಟ್ಟಿಗಳನ್ನು ಏನು ಮಾಡಿದ್ದಾರೆ, ಆ ಪಟ್ಟಿಯಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ರಾಜ್ಯ ಪಟ್ಟಿಗೆ ಬರುತ್ತೆ, ಸಮವರ್ತಿ ಪಟ್ಟಿಗೆ ಬರೋದಿಲ್ಲ. ಆದರೆ ಅಂತಾರಾಷ್ಟ್ರೀಯ ಜಾಲ ಇದರಲ್ಲಿ ಒಳಗೊಂಡಿದ್ದರೆ, ಹಣದ ಅವ್ಯವಹಾರ ಇದರಲ್ಲಿ ಒಳಗೊಂಡಿದ್ದು ಬಂದರೆ ಅದಕ್ಕಾಗಿ ಇ ಡಿ ಎಂಟ್ರಿ ಆಗ್ಬೋದು ಅಥವಾ ಇದು N I A ಕೂಡ ಎಂಟ್ರಿ ಆಗಬಹುದು.
N I entry ಆಗ್ಬೋದು. ಓಕೆ,
ಆ ಆ ಸಾಕ್ಷ್ಯಾಧಾರಗಳು ಅದನ್ನು ಕಂಡುಕೋಬೇಕಾಗತ್ತೆ. ತನಿಖೆಯಿಂದ ಪ್ರೈಮರಿ ಎನ್ಕ್ವೈರಿಯಲ್ಲಿ ಅದನ್ನು ತಂದರೆ ಮಾತ್ರ, ಅದನ್ನು ಬಿಲ್ಡಪ್ ಮಾಡಿದರೆ ಮಾತ್ರ ಮಾಡೋದಕ್ಕೆ ಸಾಧ್ಯ ಇದೆ.
ಆ ರೀತಿ ಏನಾದರೂ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾದ ನಂತರ ಮುಂದೆ ಅವರು ಕ್ರಮ ಕೈಗೊಳ್ಬೋದು.
ಎಸ್ ಎಸ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.